Hi everyone, welcome back JR Creations. ಇವತ್ತು ಕಲೆಕ್ಷನ್ಸು 3D ಸಿಲ್ಕಲ್ಲಿ ತೋರಿಸ್ತಿದ್ದೀನಿ. ಇದು ಪ್ಯೂರ್ ಅಲ್ಲ, ಇಮಿಟೇಷನ್. ಬಟ್ ಆದರೂ ಲೈಟ್ ವೆಯ್ಟ್ ಆಗಿ ಕ್ಯಾರಿ ಮಾಡೋದಕ್ಕೆ ತುಂಬ ಈಸಿ ಆಗಿದೆ. ಕಂಫರ್ಟಬಲ್ ಸ್ಯಾರಿ ಅಂತ ಹೇಳ್ಬೋದು. ಲೈಟ್ ವೆಯ್ಟ್ ಸ್ಯಾರಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವತ್ತು ಫ್ಯಾಬ್ರಿಕ್ಕು. ಒಳ್ಳೆ ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ. ಬಟ್ ಇದು ಪ್ಯೂರ್ ಅಲ್ಲ, ಇಮಿಟೇಷನ್ನು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಇದು 3D ಕಲರಲ್ಲಿ ಬಂದಿರುತ್ತೆ ನೋಡಿ. ಸ್ಕೈ ಬ್ಲೂ ಮತ್ತು ಸ್ನಫ್ ಕಲರು ಮತ್ತು ಇದು ಗೋಲ್ಡನ್ ಝರಿಯಲ್ಲಿ ಬಂದಿದೆ. ಕಾಪರ್ ಝರಿ, ಸಿಲ್ವರ್ ಮಿಕ್ಸು ಇದೆ. ತ್ರೀ ಝರೀಸು ಮಿಕ್ಸ್ ಇದೆ ಇದರಲ್ಲಿ. ನೋಡಿ, ಪಲ್ಲು ಈ ಥರ ಬಂದಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಇವತ್ತು. ಮತ್ತು ಇದು ಫ್ರಿಲ್ಸು ಅಷ್ಟೇ ನೋಡಿ. ಇದು ಬೆಂಟೆಕ್ಸ್ ಬಾರ್ಡರ್ ಬಂದು ಈ ಥರ ಇದೆ ಫ್ರಿಲ್ಸುನು. ಮತ್ತು ಇದಕ್ಕೆ ಬ್ಲೌಸ್ ಬಂದು ಈ ಥರ ಇದೆ ಬ್ರೊಕೇಡಲ್ಲಿ. ಇನ್ನು ಬಾರ್ಡರ್ ಕಲರ್ ಸ್ಕೈ ಬ್ಲೂ ಇದೆ ಅಲ್ವಾ, ಇದು ಬ್ಲೌಸು. ಎಲ್ಲ ಸ್ಯಾರೀಸ್ಗೂ ಇದೇ ಥರ. ಈಗ ನಾನು ಕಲರ್ಸ್ ತೋರಿಸೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನೀವು ಆರಾಮಾಗಿ ಯಾವ ಕಲರ್ ಬೇಕು ಅಂದರೆ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಮತ್ತು ಈ ಸ್ಯಾರಿ ಪ್ರೈಸ್ ಬಂದು just for 1999 with free shipping ಇದೆ. ನಾನು ಇವತ್ತು ಸ್ಟಾರ್ಟಿಂಗಲ್ಲೇ ಹೇಳ್ತಿದ್ದೀನಿ. ನಾನು ವೇರ್ ಮಾಡಿದ್ದೀನಲ್ಲ, ಸೇಮ್ ಅದೇ ಥರ ಇರುತ್ತೆ ಸ್ಯಾರಿ. ಎಲ್ಲ ಕಲರ್ಸ್ ನಾನು ತೋರಿಸ್ತೀನಿ. ಈ ಸ್ಯಾರಿ ಪ್ರೈಸ್ ಬಂದು just for 1999 with free shipping ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವತ್ತು ಕಲೆಕ್ಷನ್ಸು, ಯಾರು ಮಿಸ್ ಮಾಡ್ಕೋಬೇಡಿ. ನೋಡಿ, ಇದು ಸಿ ಗ್ರೀನ್ ಕಲರ್ಗೆ ಬಾಟಲ್ ಗ್ರೀನು ಮತ್ತು ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ನು. ಸಿಲ್ವರ್ ಝರಿ, ಗೋಲ್ಡ್ ಝರಿ ಮತ್ತು ಕಾಪರ್ ಝರಿ ಮೂರು ಮಿಕ್ಸ್ ಇದೆ. ಈ ಕಲರ್ ಕಾಂಬಿನೇಷನ್ನು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು ಮೇಲ್ಗಡೆ ಬಾಟಲ್ ಗ್ರೀನ್ ಬಾರ್ಡರ್ ಬಂದಿದೆ, ಕೆಳಗಡೆ ಬಂದು ಈ ಥರ 3D colour ಬಂದಿದೆ. ಇದು ಫುಲ್ ಟ್ರೆಂಡಿಂಗಲ್ಲಿ ಇರುವಂತಹ ಡಿಸೈನ್ ಇದು. 3D colour Bentex border. Mysuru silk crepe ಸ್ಯಾರೀಸಲ್ಲಿ ಇದೇ ಪ್ಯಾಟ್ರನ್ ಬಂದಿರೋದು. ಇದು ಸಾಫ್ಟ್ ಸಿಲ್ಕಲ್ಲಿ ಇಮಿಟೇಷನ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಇವತ್ತು ಕಲರ್ಸುನು. ನೆಕ್ಸ್ಟ್ ಕಲರ್ ಈಗ ತೋರಿಸ್ತೀನಿ. ಇದಕ್ಕೆ ಸೇಮ್ ಬ್ಲೌಸ್ ಬಂದು ಮೆರೂನ್ ಕಲರು ಬ್ರೊಕೇಡಲ್ಲಿ ಬಂದಿರುತ್ತೆ ನೋಡಿ. ಈ ಕಲರ್ ಬಾರ್ಡರ್ ಇದೆ ಅಲ್ವಾ, ಸೊ ಅದರಿಂದ ಬ್ಲೌಸು ಇದೇ ಥರ ಬಂದಿರುತ್ತೆ. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ಈ ಸ್ಯಾರಿ ಆನಿಯನ್ ಪಿಂಕ್ಗೆ ಸ್ನಫ್ ಕಲರು ಮತ್ತು ಮೆಹಂದಿ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ ನೋಡಿ. ಇದು 3D ಕಲರೇ. ಈ ಬ್ಲೌಸ್ ಬಂದು ಇದಕ್ಕೆ ಮೆಹಂದಿ ಗ್ರೀನ್ ಕಲರಲ್ಲಿ ಬಂದಿರುತ್ತೆ ಬ್ರೊಕೇಡು. ಇದರಲ್ಲೂ ತ್ರೀ ಝರೀಸು ಮಿಕ್ಸ್ ಇದೆ, ಸಿಲ್ವರು, ಗೋಲ್ಡು, ಕಾಪರು. ಮೇಲ್ಗಡೆ ಸ್ನಫ್ ಕಲರ್ ಬಾರ್ಡರ್ ಇದೆ, ಕೆಳಗಡೆ ಬೆಂಟೆಕ್ಸ್ ಬಾರ್ಡರು 3D ಇದೆ ನೋಡಿ. ಇದು ಬ್ಯೂಟಿಫುಲ್ ಆಗಿದೆ ಈ ಕಲರ್ ಕಾಂಬಿನೇಷನ್ನು. ಇದು onion pink colour, rare combination. ಎಲ್ಲದಕ್ಕೂ ಬ್ಲೌಸಸ್ ಸೇಮ್ ಇರುತ್ತೆ. ಎಲ್ಲ ಸ್ಯಾರೀಸು ಈಗ ನಾನು ವೇರ್ ಮಾಡಿದ್ದೀನಲ್ಲ, ಅದೇ ಥರ ಇರುತ್ತೆ ನೋಡಿ. ಎಷ್ಟು ನೀಟಾಗಿದೆ.
Six sari cut 6.5 cut ಬರುತ್ತೆ. ಇದು ವಾಷಬಲ್ಲು ನಾನು ಹೇಳ್ತಿದ್ದೀನಿ. ಇದು ವಾಶ್ ಕೇರ್ ಬಂದು ಹ್ಯಾಂಡ್ ವಾಷಬಲ್ಲೇ. ಇದು ನೀವು ಯಾವ ಥರ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ, ಯಾಕಂದರೆ ಇದು ಪ್ಯೂರ್ ಅಲ್ವಲ್ಲ, ಇಮಿಟೇಷನ್ನು. ಸೊ ಅದರಿಂದ ನೀವು ಆರಾಮಾಗಿ ವಾಶ್ ಮಾಡ್ಬೋದು. ಈ ಸ್ಯಾರಿ ಪ್ರೈಸ್ ಬಂದು 1999 with free shipping ಇದೆ. ಇವತ್ತು all over India courier facility available ಇದೆ. ನಿಮಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆದರೂ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀವಿ, ಅಥವಾ ಬ್ಯಾಕ್ ಸೈಡ್ 9663452819 ನಂಬರ್ ಇದೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.